ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೇಫ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಇಲ್ಲಿ ಮಂಗಳೂರಲ್ಲಿ ತುಂಬಾ ಜೋರಾಗಿ ಮಳೆ ಸುರಿತಾ ಇದೆ, ರಣಭೀಕರ ಮಳೆ ಅನ್ಬೋದು. ಹತ್ತು ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ನಿನ್ನೆ ನಾವೀಗ ಮಂಗಳೂರಿಗೆ ಬಂದು ಒಂದು ಹತ್ತು ದಿನ ಆಯಿತು. ಈ ಹತ್ತು ದಿನದಿಂದ ನಾವು ಬೆಳಕೇ ಕಂಡಿಲ್ಲ. ಸ್ಯಾಟರ್ಡೇ, ಮಂಡೇ, ಸಂಡೇ ಈ ಮೂರು ದಿನ ಒಂಚೂರು ಎಡೆಡೆಯಲ್ಲಿ ಬಿಡ್ತಾ ಇತ್ತು, ಸ್ವಲ್ಪ ಬೆಳಕು ಕಂಡಾಗ ಆಗ್ತಿತ್ತು. ಆದರೆ ಮಳೆ ಸ್ಟಾಪ್ ಆಗಲಿಲ್ಲ, ಮತ್ತೆ ಮತ್ತೆ ಬರ್ತಾನೇ ಇತ್ತು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮತ್ತೆ ಬರ್ತಾ ಇತ್ತು. ಆದರೆ ನಿನ್ನೆಯಿಂದ ನಿನ್ನೆ ಸಂಜೆಯಿಂದ ಶುರುವಾದಂಥ ಮಳೆ ಇನ್ನೂ ನಿಂತಿಲ್ಲ. ಕಂಟಿನ್ಯೂಸ್ ಆಗಿ ಗಾಳಿ ಸಹಿತ ಮಳೆ ಬರ್ತಾ ಉಂಟು. ಇದು ನೋಡ್ಬೋದು ನೀವು ನಮ್ಮ ಮನೆಯ ಸುತ್ತ ಹೇಗಿದೆ ಅಂತೇಳಿ ನೋಡಿ. ಇದು ಮಾರ್ನಿಂಗ್, ಇವತ್ತು ಮಾರ್ನಿಂಗ್ ಈ ಥರ ಮೋಡ ಕವಿದ ವಾತಾವರಣ ಇತ್ತು, ಫುಲ್ ಮೋಡ ಆಗಿತ್ತು. ಹಾಗೆ ಸ್ವಲ್ಪ ಸ್ವಲ್ಪನೇ ಮಳೆ ಹನಿತಾ ಇತ್ತು. ಆಮೇಲೆ ಗಾಳಿ ಮಳೆ ಜೋರಾಗಿ ಶುರುವಾಯಿತು. ಕಂಟಿನ್ಯೂಸ್ ಆಗಿ ಈಗ ಮಳೆ ಬರ್ತಾನೇ ಇದೆ. ತುಂಬಾ ಗಾಳಿನೂ ಇದೆ. ಎಲ್ಲ ಕಡೆ ನದಿಗಳೆಲ್ಲ ತುಂಬಿ ಹರಿತಾ ಉಂಟು. ಕೃಷಿ ಗದ್ದೆಗಳಿಗೆಲ್ಲ ನೀರು ಬರ್ತಾ ಉಂಟು. ರೋಡ್ ಹತ್ರ ಎಲ್ಲ, ರೋಡಲ್ಲಿ ಘಾಟ್ಗಳಲ್ಲೆಲ್ಲ ಬೆಟ್ಟ ಗುಡ್ಡಗಳೆಲ್ಲ ಜರಿದು ಬೀಳ್ತಾ ಇದೆ. ಹಾಗೆ ತುಂಬಾ ಕಷ್ಟ ಆಗ್ತಾ ಇದೆ ಎಲ್ಲ ಕಡೆ. ಇದು ಮಂಗಳೂರು ಸಿಟಿಯಲ್ಲಿ ಈ ಥರ ನಮ್ಮ ಮನೆ ಸುತ್ತ ಇರುವಂಥ ದೃಶ್ಯ ಈ ಥರ ಕಾಣಿಸ್ ಮಳೆ ಬರ್ತಾ ಇದೆ ಇವಾಗ. ನಿನ್ನೆ ನಾವು ಸ್ವಲ್ಪ ಗ್ರಾಸರಿಯಲ್ಲಿ ತಗೊಂಬರುವಂತ ಹೊರಗಡೆ ಹೋಗಿದ್ವಿ. ಅಷ್ಟೊತ್ತಿಗೆ ಮಳೆ ಬಂದು ಸ್ವಲ್ಪ ನಿಂತಿತ್ತು. ಕತ್ಲೆ ಈ ಥರ ಐದೂವರೆ ಐದು ಮುಕ್ಕಾಲು ಅಷ್ಟೊತ್ತಿಗೆ ಇಷ್ಟು ಕತ್ಲೆ ಆಗಿತ್ತು. ಆಮೇಲೆ ಇದು ಸ್ವಲ್ಪ ಹೊತ್ತಾಗಬೇಕಿದ್ರೆ ಒಂದು ಆರೂವರೆಯಿಂದ ಶುರುವಾದಂಥ ಮಳೆ ಒಂದು ಚೂರೂ ಬಿಟ್ಟಿಲ್ಲ, ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಅದ್ರ ಜೊತೆ ಗಾಳಿಯೂ ಇದೆ. ಹಾಗಾಗಿ ತುಂಬಾ ಕಷ್ಟ ಆಗ್ತಾ ಇದೆ ಎಲ್ರಿಗೂ. ಮ ಸ್ಕೂಲಿಗೆ ಹೋಗೋ ಮಕ್ಕಳಿಗಿರ್ಬೋದು, ಎಲ್ರಿಗೂ ತುಂಬಾ ಕಷ್ಟ ಆಗ್ತಾ ಇದೆ. ಫುಲ್ ಕತ್ಲೆ ಆಗಿ ಮೋಡ ಈ ಥರ ಕತ್ಲೆ ಆಗಿದೆ. ಈ ಇನ್ನು ಕೃಷಿ ಗದ್ದೆಗಳೆಲ್ಲ ನಾವು ನೋಡಿದರೆ ಕೃಷಿಯವರಿಗೆ ಅವರಿಗಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಎಲ್ಲ ಮರಗಿಡಗಳು ಬೀಳ್ತಾ ಇದೆ. ಈ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳು ಬೀಳ್ತಾ ಇವೆ ಈ ಥರ ಎಲ್ಲ. ಮತ್ತು ಹತ್ತಿರದ ನದಿಯಿಂದ ನದಿಗಳಿಂದೆಲ್ಲ ಹೊಳೆಗಳಿಂದೆಲ್ಲ ನೀರು ತೋಟಕ್ಕೆ ಬಂದು ತೋಟದಲ್ಲೆಲ್ಲ ನೀರು ತುಂಬಿ ತುಂಬಾ ಕೃಷಿಕರಿಗೆಲ್ಲಂತೂ ತುಂಬಾ ಕಷ್ಟ ಆಗ್ತಾ ಇದೆ. ನಾವಂತೂ ಈಗ ಬಂದು ಹತ್ತು ದಿನದಲ್ಲಿ ಒಂದು ನಾವು ಸೂರ್ಯನನ್ನೇ ನೋಡಿಲ್ಲ ಇಲ್ಲಿ. ನಾವು ಇಷ್ಟು ಸ ಇದೇ ಟೈಮಲ್ಲಿ ಮಳೆಗಾಲದಲ್ಲಿ ರಜೆಯಲ್ಲಿ ಬರೋದು, ಊರಿಗೆ ಬರೋದು ಬರೋದು ಇಷ್ಟರವರೆಗೆ ಅಂದರೆ ತುಂಬ ಇಷ್ಟರವರೆಗೆ ನಾನು ಇಂಥ ಮಳೆ ನೋಡಿಲ್ಲ. ಈ ಟೈಮಲ್ಲಿ ಬರುವಾಗ ಬಿಸಿಲಿರುತ್ತೆ, ಯಾವಾಗಾದರೂ ಒಂಚೂರು ಚೂರು ಮಳೆ ಬರುತ್ತೆ ಅಷ್ಟೇ, ಸ್ವಲ್ಪ ಮಳೆ ಇರ್ತದೆ. ಆದರೆ ಇದು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಉಂಟು. ಇಲ್ಲಿ ಬಂದಮೇಲೆ ನಾವು ಸೂರ್ಯನನ್ನು ಕಂಡೇ ಇಲ್ಲ.
ಮೊನ್ನೆ ಶನಿವಾರ ಆದಿತ್ಯವಾರ ಸ್ವಲ್ಪ ಮಳೆ ಬಿಟ್ಟಿತ್ತು. ಹೇಗಂತ ಹೇಳಿದ್ರೆ ಒಂಚೂರು ಸ್ವಲ್ಪ ಬಿಸಿಲು ಬಂದಾಗ ಆಗ್ತಿತ್ತು, ಆಮೇಲೆ ಒಂದು ಹತ್ತು ನಿಮಿಷದಲ್ಲಿ ಮತ್ತೆ ಮೋಡ ಬಂದು ಮಳೆ ಆಗ್ತಾ ಇತ್ತು. ಈ ಥರ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇದೆ. ಸೊ ಎಲ್ಲರೂ ಸೇಫ್ ಆಗಿರಿ ಸಿಟಿಯಲ್ಲಿರೋರೆಲ್ಲ. ಹಾಗೆ ರಜೆಯಲ್ಲಿ ಮಂಗಳೂರಿಗೆ ಬರೋರೆಲ್ಲ ನಿಮ್ಮ ಪ್ಲ್ಯಾನನ್ನು ಸ್ವಲ್ಪ ಡಿಲೇ ಮಾಡ್ಕೊಳ್ಳಿ, ಪೋಸ್ಟ್ಪೋನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಬಂದರೂ ಈಗ ನಾವು ಬಂದಿದ್ದೀವಿ, ಆದರೆ ಆಚೀಚೆ ಜಾಸ್ತಿ ಓಡಾಡೋದಕ್ಕೆ ಆಗಲ್ಲ ಮಳೆಯಿಂದಾಗಿ. ಸೊ ಹಾಗಾಗಿ ಮತ್ತು ನೋಡ್ಕೊಂಡು ಬರಬೇಕು. ನಾವು ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡೋದಾದರೆ ರೋಡ್ಗಳೆಲ್ಲ ಬ್ಲಾಕ್ ಆಗಿದೆ ಎಲ್ಲ, ತುಂಬ ಅದನ್ನ ನೋಡಿಕೊಂಡು ಟ್ರಾವೆಲ್ಸ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಎಲ್ಲರೂ ಸೇಫ್ ಆಗಿರಿ. ಶಾಲೆಗೆ ಹೋಗೋ ಮಕ್ಕಳಿಗಂತೂ ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಈ ಮಳೆ ಜಸ್ಟ್ ಮಳೆನೂ ಮಾತ್ರ ಅಲ್ಲ, ಗಾಳಿನೂ ಇದೆ, ಅದು ಒಂದು ಪ್ರಾಬ್ಲಮ್. ಅದಲ್ಲದೆ ಈ ರೋಡಲ್ಲೆಲ್ಲ ಅಲ್ಲಲ್ಲಿ ನೀರು ನಿಂತ್ಕೊಂಡಿದೆ, ಹಾಗೆ ಚರಂಡಿಗಳೆಲ್ಲ ಅದರಲ್ಲೆಲ್ಲ ನೀರು ಹೊರಗೆ ಬಂದು ರೋಡಲ್ಲೆಲ್ಲ ಹರಿತಾ ಇದೆ. ಸೊ ಮಕ್ಕಳಿಗೆಲ್ಲ ನಡ್ಕೊಂಡು ಹೋಗಲಿಕ್ಕೆಲ್ಲ ತುಂಬಾ ಕಷ್ಟ, ಕೆಲಸ ಮಾಡೋರಿಗೆಲ್ಲ. ಆದರೆ ಹೋಗಲೇಬೇಕಾಗ್ತಲ್ಲ ನೋಡಿ. ಹಾಗೆ ಎಲ್ಲ ಕಡೆ ವಾಹನ ಸಂಚಾರಕ್ಕೂ ಅನಾನುಕೂಲ ಆಗಿದೆ. ಸಿಟಿಯಲ್ಲಿ ಈ ಥರ ಸಮಸ್ಯೆ ಆದರೆ ಹಳ್ಳಿಗಳಲ್ಲಿ ಇನ್ನೊಂದು ಥರ ಸಮಸ್ಯೆ. ನಮ್ಮ ಊರಲ್ಲಿ ಮನೆ ಹತ್ತಿರ ಎಲ್ಲ ಗಾಳಿ ಮಳೆ ಬಂದು ಈ ಥರ ಇದು ಅಡಿಕೆ ತೋಟದಲ್ಲಿ ಮತ್ತು ಅಡಿಕೆ ಗಿಡಗಳೆಲ್ಲ ಮುರಿದು ಬೀಳ್ತಾ ಇದೆ. ತುಂಬಾ ನಷ್ಟ ಆಗಿದೆ ಕೃಷಿಕರಿಗೆ. ಮಳೆ ಮಾತ್ರ ಆಗಿದ್ದಿದ್ರೆ ಇಷ್ಟೊಂದು ಸಮಸ್ಯೆ ಆಗ್ತಿರ್ಲಿಲ್ಲ. ಇದು ಮಳೆ ಜೊತೆ ಗಾಳಿನೂ ಇರೋ ಕಾರಣ ತುಂಬಾ ಸಮಸ್ಯೆ ಆಗ್ತಾ ಉಂಟು ಎಲ್ಲ ಕಡೆನೂ. ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಹೇಗೆ ಸಣ್ಣ ಸ್ಟ್ರೀಮ್ ಹೊಳೆಯಿಂದ ಹೇಗೆ ಕೃಷಿ ತೋಟಕ್ಕೆ ನೀರು ನುಗ್ತಾ ಇದೆ ನೋಡಿ. ಹೊಳೆಯಲ್ಲಿ ಫುಲ್ಲಾಗಿ ಪಕ್ಕದ ಕೃಷಿ ತೋಟಕ್ಕೆ ಎಲ್ಲ ಹೋಗಿ ನೋಡಿ ಯಾವ ಥರ ಫುಲ್ ಯಾವುದೇ ಹುಲ್ಲು ಎಲ್ಲ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ನೀರು ತುಂಬಿಕೊಂಡಿದೆ. ಅದು ಒಂಥರ ಹೊಳೆಯಾಗಿ ಕಾಣಿಸ್ತಾ ಇದೆ. ಹಾಗೆ ಗದ್ದೆಗಳಲ್ಲೂ ನೀರು ತುಂಬಿಕೊಂಡು ತುಂಬಾನೇ ಪ್ರಾಬ್ಲಮ್ ಆಗಿದೆ. ನೀವು ಅದನ್ನು ನೋಡ್ತೀರಾ ಮುಂದೆ ಈ ವಿಡಿಯೋದಲ್ಲಿ. ನೋಡಿ.
ನೋಡಿ, ಎಲ್ಲ ಕಡೆ ಎಲ್ಲ ಕೃಷಿ ತೋಟಗಳು ಈ ಥರ ಜಲಾವೃತಗೊಂಡಿದೆ. ಹಾಗೆ ಗದ್ದೆಗಳಲ್ಲೆಲ್ಲ ನೀರು ತುಂಬಿಕೊಂಡು ಅದು ನದಿ ಥರನೇ ಹೊಳೆ ಥರನೇ ಕಾಣಿಸ್ತಾ ಇದೆ. ನಿನ್ನೆ ಯಾರೋ ಹೇಳ್ತಿದ್ರು ಇದು ಐವತ್ತು ವರ್ಷಗಳ ನಂತರ ಈ ಥರ ಮಳೆ ಆಗ್ತಿರೋದು, ಅಂದರೆ ಈ ಇದರಿಂದೆಲ್ಲ ಹೊಳೆಯಿಂದೆಲ್ಲ ನೀರು ಹೊರಗಡೆ ಬಂದು ಗದ್ದೆ ಮೇಲೆಲ್ಲ ಹೋಗಿ ಈ ಥರ ಜಲಾವೃತ ಆಗಿರೋದು ಅಂತ ಹೇಳಿ. ಇಲ್ಲಿ ನೋಡ್ಬೋದು ನೋಡಿ, ನೀವು ಒಂದು ಮನೆಯ ಗೇಟ್ ನೋಡಿ, ಅಲ್ಲಿ ಮನೆಯಗೆ ಹೋಗುವ ದಾರಿನೇ ಸಂಪರ್ಕನೇ ಕಳ್ಕೊಂಡಿದ್ದಾರೆ ಅವರು. ತೋಟದಿಂದ ನೀರು ಬಂದು ಎಲ್ಲ ದ್ವೀಪ ಥರ ಆಗಿದೆ. ಇದು ನೋಡಿ, ಇಲ್ಲಿ ಗ್ರೀನ್ ಈ ಕಡೆ ರೈಟ್ ಕಾಣುವಂಥದ್ದು. ಇಲ್ಲಿನೂ ನೋಡಿ ರೋಡ್ ಸಂಪರ್ಕ ಕಡಿತಗೊಂಡಿದೆ ಈಚೆಗೆ. ಆ ಕಡೆ ಇರುವಂಥದ್ದು ಗದ್ದೆ, ಗದ್ದೆಯಲ್ಲಿ ನೀರು ತುಂಬಿಕೊಂಡು ಯಾವ ಥರ ಹೊಳೆ ಥರ ಕಾಣಿಸ್ತಾ ಇದೆ ನೋಡಿ. ನೋಡಿ ಈ ಮನೆಯ ಗೇಟ್ ನೋಡಿ, ಅಲ್ಲಿ ಆ ಮನೆಗೆ ಹೋಗೋ ದಾರಿ ಅಲ್ಲಿ ಕಾಣಿ. ಇದು ಗದ್ದೆ, ಇಲ್ಲಿ ಯಾವ ಥರ ನೀರು ಕಾಣಿಸ್ ನದಿ ಥರ ಕಾಣಿಸ್ತಾ ಅಲ್ವಾ, ಇದು ಗದ್ದೆಯಲ್ಲಿ ನೀರು ತುಂಬಿಕೊಂಡಿರೋದು ಈ ಥರ. ನೋಡಿ, ಮಳೆಗಿಂತ ಮೊದಲು ಈ ಥರ ಗ್ರೀನ್ ಆಗಿ ಹೇಗಿತ್ತು ನೋಡಿ ಈ ಗದ್ದೆ. ಇವಾಗ ಎಲ್ಲ ಕೆಸರು ತುಂಬಿಕೊಂಡು ಹೊಳೆ ಥರನೇ ಕಾಣಿಸ್ತಾ ಇದೆ. ಫುಲ್ ಕೆಸರು ನೀರು ತುಂಬಿಕೊಂಡಿದೆ, ಹೊಳೆ ಥರ ಆಗಿದೆ. ಸೊ ರೈತರಿಗೆ ತುಂಬಾ ನಷ್ಟ ಆಗಿದೆ ಇದರಿಂದ. ಹಾಗೆ ಈಗ ನೋಡಿ, ನಾನಿದು ವಿಡಿಯೋ ನೈಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಮಳೆ ಬಿಟ್ಟಿದೆ ಈಗ. ಹೇಗೆ ಕಾಣಿಸ್ತಿದೆ ಮಂಗಳೂರು ಸಿಟಿ ವ್ಯೂ ನೋಡಿ, ಈ ಥರ ಕಾಣಿಸ್ತಿದೆ ಇವಾಗ. ಇದು ನನ್ನ ನಿನ್ನೆಯ ವ್ಲಾಗ್. ಆದರೆ ಇವತ್ತೇನಾಗಿದೆ ನೋಡಿ, ಇವತ್ತು ಮಳೆ ಎಲ್ಲ ನಿಂತು ಸ್ವಲ್ಪ ಬಿಸಿಲು ಬರ್ತಾ ಉಂಟು. ಸ್ವಲ್ಪ ಸೂರ್ಯನನ್ನು ನಾವು ಕಾಣ್ಬೋದು ಮೋಡಗಳೆಡೆಯಲ್ಲಿ. ಅದು ಯಾವಾಗಲೂ ಹಾಗೆ ಅಲ್ವಾ, ಯಾವಾಗ ಜೋರು ಮಳೆ ಬರುತ್ತೆ ನೋಡಿ, ಯಾವಾಗ ಡಿ ಸಿ ಸ್ಕೂಲ್ಗೆ ರಜೆ ಘೋಷಣೆ ಮಾಡ್ತಾರೆ. ಆ ರಜೆ ಡಿಕ್ಲೇರ್ ಆದ ಮರುಕ್ಷಣದಿಂದಲೇ ಮಳೆ ನಿಂತು ಬಿಡುತ್ತೆ, ಬಿಸಿಲು ಸ್ಟಾರ್ಟ್ ಆಗುತ್ತೆ ಅಲ್ವಾ.